ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದವರದ್ದು ಈಶ್ವರಮಂಗಲದಲ್ಲಿ ಒಂದು ಜ್ಯೋತಿರ್ಲಿಂಗಗಳ ಪ್ರದರ್ಶನ, ಅಲ್ಲಿ ಹೋಗ್ತಾ ಇದ್ದೇವೆ.
ರೂಪ ಸ್ತ್ರೀಲಿಂಗ, ಪುಲ್ಲಿಂಗ, ಶಿವಲಿಂಗ. ಶಿವಲಿಂಗ ಶಿವನ ರೂಪ ಯಾವುದು? ಈ ಬಿಂದು ಮಾತ್ರ, ಕಣ್ಣಿಗೆ ಕಾಣದಂತಹ ಬಿಂದು. ಒಂದು ಆಧಾರ ಶಿಲೆಯಲ್ಲಿ ಮೂರು ವಿಭೂತಿ ಪಟ್ಟಿ ಹಚ್ಚಿ ಮಧ್ಯದಲ್ಲಿ ಒಂದು ಕುಂಕುಮದ ಬೊಟ್ಟು ಹಾಕ್ತೇವೆ, ಪರಮಾತ್ಮ ಬಿಂದು ಸ್ವರೂಪ ಅಂತ. ಇದು ಕೆಳಗಿರುವುದು ಪೀಠ. ಇದೆಲ್ಲ ಭಗವಂತ ಅಲ್ಲ, ಇದರಲ್ಲಿ ಭಗವಂತನ ರೂಪ ಯಾವುದು? ಬಿಂದು. ಇದು ಭಗವಂತನ ಬಿಂದು. ಭಗವಂತ ಕಣ್ಣಿಗೆ ಕಾಣುವುದಿಲ್ಲ, ಅದರ ಪ್ರತೀಕವಾಗಿ ಸ್ಥೂಲ ಬಿಂದುವನ್ನು ಹಾಕಿದ್ದೇವೆ, ಜ್ಯೋತಿರ್ಲಿಂಗ ಅಂತ ಹೇಳ್ತೇವೆ ಇದಕ್ಕೆ, ಪರಮಾತ್ಮ ಜ್ಯೋತಿ ಆದದ್ದಕ್ಕೆ. ಇದು ತಪಸ್ವಿ ಶಂಕರ ಅಥವಾ ಗೌರಿ ಶಂಕರ ಅಂತ ಹೇಳ್ತಾರೆ. ಮತ್ತೊಂದು ಏನರ್ಥ ಅಂತಂದರೆ, ಜ್ಯೋತಿ ಸ್ವರೂಪನಾದಂತಹ ಶಿವ ಪರಮಾತ್ಮನ ಕರ್ತವ್ಯದ ಒಂದು ಪ್ರತೀಕ ಇದು. ಭಗವಂತ ಈ ಸೃಷ್ಟಿಗೆ ಬಂದು ಏನೇನು ಮಾಡ್ತಾನೆ, ಜ್ಞಾನಗಂಗೆ ಪರಮಾತ್ಮ ನಮಗೆ ಪ್ರತಿನಿತ್ಯ ಜ್ಞಾನ ಕೊಡ್ತಾ ಇದ್ದಾನೆ, ಅವನಿಂದ ಸುರಿತಾ ಇದೆ ಜ್ಞಾನದ ಗಂಗೆ. ಅಥಾರಿಟಿ ಅವ ಪರಮಾತ್ಮ, ಶಿವ ಪರಮಾತ್ಮ ಜ್ಯೋತಿ ಸ್ವರೂಪ. ಮತ್ತು ಎರಡನೇದಾಗಿ ಚಂದ್ರನನ್ನು ಕೊಟ್ಟಿದ್ದಾರೆ. ಚಂದ್ರ ಅಂತಂದರೆ ಪರಮಾತ್ಮ ಶಾಂತಿಯ ಸಾಗರ. ಶಾಂತಿಗೆ ಚಿಹ್ನೆ ಕೊಡುವುದು ಯಾವುದು? ಚಂದ್ರಶೇಖರ. ಚಂದ್ರನಿರುವಾಗ ಶಾಂತಿ ಇರ್ತದೆ. ಸೂರ್ಯ ಬಂದಾಗ ನಾವು ನಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗ್ತೇವೆ, ಅಶಾಂತಿ. ಅದಕ್ಕೆ ಚಂದ್ರನ ಚಿಹ್ನೆಯನ್ನು ಕೊಟ್ಟರು ಪರಮಾತ್ಮ ಶಾಂತಿ ಸಾಗರ ಎನ್ನುವುದಕ್ಕೆ. ಪಾಪಕರ್ಮಗಳನ್ನು ಭಸ್ಮ ಮಾಡುವುದಕ್ಕೆ ಭಸ್ಮಧಾರಿಯಾಗಿ ತೋರಿಸಿದರು. ಮೂರನೇ ಕಣ್ಣು ಅಂತಂದರೆ ಜ್ಞಾನದ ನೇತ್ರ, ದಿವ್ಯ ಅಂತಚಕ್ಷು. ಭಗವಂತ ಹೇಳಿದನಲ್ವ ಭಗವದ್ಗೀತೆಯಲ್ಲಿ, ಯಾ ಅರ್ಜುನ, ನಿನಗೆ ಈ ಸ್ಥೂಲ ನೇತ್ರಗಳಿಂದ ನನ್ನ ನೋಡಲಿಕ್ಕೆ ಸಾಧ್ಯ ಇಲ್ಲ, ನಿನಗೆ ಮೂರನೇ ದಿವ್ಯ ನೇತ್ರವನ್ನು ಕೊಡ್ತೇನೆ, ಅದರ ಮೂಲಕ ನೀನು ನನ್ನನ್ನು ನೋಡು. ನತು ಮಾಂ ಶಕ್ಯಸೇ ದೃಷ್ಟುಃ ಮನೇನೈವ ಸ್ವಚಕ್ಷುಷ ದಿವ್ಯಂ ದದಾಮಿ ತೇ ಚಕ್ಷುಃ ಪಶ್ಯಮೇ ಯೋಗ ಮಹೇಶ್ವರ. ಆ ಯೋಗ ಮಹೇಶ್ವರನಲ್ಲಿ ಆ ಮೂರನೇ ಕಣ್ಣಿದೆ, ಅದನ್ನು ನಮಗೆ ಈಗ ಕೊಡ್ತಾ ಇದ್ದಾರೆ. ನಮ್ಮ ಪಾಪಕರ್ಮ ಪ್ರಳಯ ಆಗ್ತದೆ, ವಿನಾಶ ಆಗ್ತದೆ. ಯಾವ ಕಣ್ಣು ತೆರೆಬೇಕು? ಜ್ಞಾನದ ಕಣ್ಣನ್ನು ತೆರೆದಾಗ ಪಾಪಕರ್ಮ ಆಗುವುದಿಲ್ಲ.
ಜ್ಞಾನದ ಕೊರಳು.
ಇಷ್ಟು ಪಾಪಕರ್ಮ ಆದದ್ದು ಹೇಗೆ? ಜ್ಞಾನ ಇಲ್ಲದ ಕಾರಣ. ಅರ್ಥ ಆಯ್ತಲ್ಲ? ಅದು ಇದು ಮೂರನೇ ಕಣ್ಣು. ಕೊರಳಿನಲ್ಲಿ ವಿಷಸರ್ಪ ಇದೆ, ಸ್ಥೂಲ ವಿಷಸರ್ಪ ಅಲ್ಲ, ನಮ್ಮನ್ನೆಲ್ಲ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಎನ್ನುವಂಥ ಪಂಚವಿಕಾರಗಳ ಐದು ಎಡೆಯ ಹಾವು ಕಬಳಿಸಿಬಿಟ್ಟಿದೆ. ಅದು ವಿಷ, ಪಾಯ್ಸನ್ ಅದು. ಆ ಪರಮಾತ್ಮನನ್ನು ಅದು ಮಾತ್ರ ಏನು ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ, ಅವ ಅದನ್ನು ಜಯಿಸಿದ್ದಾನೆ. ಅದಕ್ಕೋಸ್ಕರ ನಾಗಾಭರಣ, ನಾಗಭೂಷಣ ಅಂತ ಹೇಳ್ತಾರೆ. ಇದು ವಿಕಾರಗಳ ವಿಜಯದ ಸಂಕೇತ. ಮತ್ತು ಇದು ಯಾವ ಮಣಿ?
ರುದ್ರಾಕ್ಷಿ.
ರುದ್ರಾಕ್ಷಿ. ಇದು ಒಂದು ಗಿಡದಲ್ಲಿ ಆಗುವಂತಹ ಕಾಯಿಯಲ್ಲ, ಇದು ನಾವು ಜ್ಯೋತಿ ಸ್ವರೂಪ ಆತ್ಮಗಳ ಸಂಕೇತ. ರುದ್ರ ಅಂತಂದ್ರೆ ರೂಹೋಂಕೋ ರೋದನ್ಸೆ ದೂರ್ ಕರ್ನೆ ವಾಲ, ಆತ್ಮಗಳನ್ನ ರೋದನದಿಂದ ದೂರ ಮಾಡುವವ ಪರಮಾತ್ಮನಿಗೆ ಹೇಳಲಾಗ್ತದೆ. ಪರಮಾತ್ಮನ ನಾವೆಲ್ಲ ಅಕ್ಷಿ, ಅಕ್ಷಿ ಅಂದ್ರೆ ಕಣ್ಮಣಿಗಳು, ಆತ್ಮಗಳು ಅತೀ ಪ್ರೀತಿಯವರು ಭಗವಂತನಿಗೆ. ಅದಕ್ಕೋಸ್ಕರ ನಮ್ಮ ಆತ್ಮಗಳ ಮಾಲೆ ಇದು ರುದ್ರಾಕ್ಷಿ ಮಾಲೆ ಅಂತಂದ್ರೆ ಆತ್ಮಗಳ ಸಂಕೇತ.
ಮತ್ತೆ ಇಲ್ಲಿ ಕಮಂಡಲ ಅಂತಂದ್ರೆ ಜ್ಞಾನ ಸಿಂಚನ ಮಾಡುವುದು. ದೇಹದ ಅಭಿಮಾನದಲ್ಲಿ, ದೇಹದ ಬೋಧದಲ್ಲಿರುವಾಗ ನೀನು ದೇಹ ಅಲ್ಲ ಆತ್ಮ ಎನ್ನುವಂಥ ಜ್ಞಾನದ ಸಿಂಚನ ಮಾಡುವಂತಹ ಕಮಂಡಲ. ತ್ರಿಶೂಲ ಪರಮಾತ್ಮ ಮೂರು ಲೋಕದ ಜ್ಞಾನ, ಸ್ಥೂಲ ಸೂಕ್ಷ್ಮ ಮೂಲ ಮೂರು ಲೋಕದ ಜ್ಞಾನ ಕೊಡ್ತಾರೆ. ತ್ರಿಮೂರ್ತಿಗಳ ಸ್ಥಾಪನೆ, ಪಾಲನೆ, ವಿನಾಶ, ಸೃಷ್ಟಿ, ಸ್ಥಿತಿ, ಲಯ, ದೇವ, ಜೀವ, ಜಗತ್ತು, ಭೂತ, ಭವಿಷ್ಯತ್, ವರ್ತಮಾನ ಈ ಜ್ಞಾನವನ್ನು ಕೊಡುವ ಕಾರಣ ತ್ರಿಶೂಲವನ್ನು ಇಟ್ಟಿದ್ದಾರೆ. ಶಿವರಾತ್ರಿಯ ದಿವಸ ಮೊನ್ನೆ ಉತ್ಸವ ಬಲಿಗೆ ಬಿಲ್ಲುಪತ್ರೆಯನ್ನು ಕೂಡ ಬಲಿಗಲ್ಲಿಗೆ ಹಾಕ್ತಾರೆ. ಬಿಲ್ಲುಪತ್ರೆಯಲ್ಲಿ ಕೂಡ ಮೂರು ದಳ ಇದೆ. ಯಾಕೆಂದರೆ ಇದೆಲ್ಲ ಪರಮಾತ್ಮ ಮೂರರ ಕರ್ತವ್ಯವನ್ನು ಮಾಡುವುದಕ್ಕೆ ಮಾಡುವುದು. ಈ ಮೂರು ನಾಮ ಇರ್ಬೋದು, ತ್ರಿಶೂಲ ಇರ್ಬೋದು, ಬಿಲ್ಲು ಪತ್ರೆ ಇರ್ಬೋದು, ಇದೆಲ್ಲ ಸರಿ, ಓಕೆ. ಇನ್ನು ನಂದಿಯನ್ನು ಕೂರಿಸಿದ್ದಾರೆ ನಮಸ್ಕಾರ ಮಂಟಪದಲ್ಲಿ ಶಿವನ ಪ್ರತಿಬಿಂಬ ಬಿಂಬಕ್ಕೆ ಅಭಿಮುಖವಾಗಿ. ಇದು ಯಾಕೆ ಅಂತಂದರೆ ಪರಮಾತ್ಮ ಏನು ಮುದಿ ಎತ್ತಿನಲ್ಲಿ ಸವಾರಿ ಮಾಡಿಕೊಂಡು ಬಂದ್ರ ಜ್ಯೋತಿ ಸ್ವರೂಪ ಭಗವಂತ ಅಂದರೆ ಯಾವ ಎತ್ತಿನಲ್ಲಿ ಬಂದ, ನಾವೆಲ್ಲ ಮನುಷ್ಯಾತ್ಮರು ಪಶು ಸಮಾನ ಬುದ್ಧಿಯವರಾದಾಗ ಭಗವಂತ ಒಂದು ಪಶು ಸಮಾನ ಬುದ್ಧಿಯ ಮನುಷ್ಯನ ಶರೀರದಲ್ಲಿ ಬರ್ತಾನೆ.
ಅಲ್ಲ.
ಸ್ಥೂಲ ಪಶು ಅಲ್ಲ, ಪಶು ಸಮಾನ ಬುದ್ಧಿಯವರ 60 ವರ್ಷ ಪ್ರಾಯದ ಒಂದು ಮನುಷ್ಯನ ಶರೀರದಲ್ಲಿ ಬರ್ತಾನೆ ಪರಮಾತ್ಮ. ಅದಕ್ಕೆ ಇದು ಮನುಷ್ಯನನ್ನು ತೋರಿಸಿಲ್ಲ, ನಂದಿಯನ್ನು, ಪಶು ಬುದ್ಧಿಯವರು, ಅದರಲ್ಲಿ ಪರಮಾತ್ಮ. ಅದಕ್ಕೆ ಎರಡು ಕೋಡಿನ ಮಧ್ಯದಲ್ಲಿ ದೃಷ್ಟಿ ಹಾಯಿಸಿ ಶಿವಲಿಂಗವನ್ನು ದರ್ಶನ ಮಾಡಿದರೆ ಮೋಕ್ಷ ಪ್ರಾಪ್ತಿ ಆಗ್ತದೆ ಅಂತ ಹೇಳ್ತಾರೆ. ಅರ್ಥ ಏನು ಅಂತಂದರೆ ಪರಮಾತ್ಮ ಬಂದು ಇವರ ಭ್ರುಕುಟಿಯಲ್ಲಿ ಕೂತ್ಕೊಂಡಿರ್ತಾರೆ. ಎರಡು ಕೋಡು ಇಲ್ಲಿ ಭ್ರುಕುಟಿಯಲ್ಲಿ ದೃಷ್ಟಿ ಕೊಟ್ಟು ಪರಮಾತ್ಮನ ದೃಷ್ಟಿ ತೆಕ್ಕೊಂಡಾದಾಗ, ನಾವು ಮೌಂಟ್ ಆಬಿಗೆ ರಾಜಸ್ಥಾನಕ್ಕೆ ಹೋದಾಗ ಭಗವಂತ ಬಂದಿರುವಾಗ ನಾವು ದೃಷ್ಟಿ ಕೊಟ್ಟು ದೃಷ್ಟಿ ಸ್ವೀಕಾರ ಮಾಡ್ತೇವೆ ದೃಷ್ಟಿ.
ಹಾಂ ಹಾಂ ಹ್ಞೂ
ಅದರಿಂದ ಆತ್ಮ ಬಲಿಷ್ಠ ಆಗ್ತದೆ, ಶಕ್ತಿಶಾಲಿ ಆಗ್ತದೆ ಪರಮಾತ್ಮ ದೃಷ್ಟಿಯಿಂದ. ಸ್ವಾಮೀಜಿಗಳ ಕೈಯಿಂದ ಶಕ್ತಿ ಬರ್ತದಲ್ಲ, ಪಾದದಿಂದ ಶಕ್ತಿ ಬರ್ತದಲ್ಲ, ಪರಮಾತ್ಮನ ದೃಷ್ಟಿಯಿಂದ ಪರಮಾತ್ಮ ಶಕ್ತಿಯನ್ನು ಟ್ರಾನ್ಸ್ಫರ್ ಮಾಡ್ತಾರೆ.
ಹ್ಞೂ ಹ್ಞೂ.
ಅದಕ್ಕೋಸ್ಕರ ಬ್ರಹ್ಮನಿಗೆ ಬದಲಾಗಿ ಅಲ್ಲಿ ನಂದಿಯನ್ನು ತೋರಿಸಿದ್ದಾರೆ. ಸ್ಥೂಲ ನಂದಿ ಅಲ್ಲ ಅದು. ಇಲ್ಲಿ ಏನಂತಂದರೆ ಜ್ಯೋತಿ ಸ್ವರೂಪನಾದಂಥ ನಿರಾಕಾರ ಶಿವಪರಮಾತ್ಮನ ನೆನಪಿನಿಂದ ನಮ್ಮಲ್ಲಿರುವಂತಹ ಈ ಕೆಟ್ಟ ವಿಕಾರಗಳೆಲ್ಲ ದೂರ ಆಗ್ತದೆ. ಶಿವರಾತ್ರಿ ಅಂತಂದರೆ ಸೂರ್ಯ ಅಸ್ತಮವಾಗುವಂತಹ ರಾತ್ರಿಯಲ್ಲಿ ಶಿವಪರಮಾತ್ಮ ಬಂದಿಲ್ಲ. ಪರಮಾತ್ಮ ಯಾವಾಗ ಈ ಸೃಷ್ಟಿಗೆ ಬರ್ತಾರೆ ಅಂತಂದರೆ ಯಾವಾಗ ಈ ಸೃಷ್ಟಿಯಲ್ಲಿ ಅಜ್ಞಾನ ಅಂಧಕಾರ ತುಂಬಿಕೊಳ್ತದೆ, ಕಲಿಯುಗದ ಕರಾಳ ರಾತ್ರಿ, ಅಜ್ಞಾನದ ಕರಾಳ ರಾತ್ರಿಯಲ್ಲಿ ಜ್ಞಾನ ಸೂರ್ಯ ಶಿವಪರಮಾತ್ಮನ ಅವತರಣೆಯೇ ಸತ್ಯ ಶಿವರಾತ್ರಿ. ಸೂರ್ಯ ಮುಳುಗಿ ಹೋಗುವ ರಾತ್ರಿಯಲ್ಲಿ ಶಿವಪರಮಾತ್ಮ ಬಂದಿದ್ದರೆ ಪ್ರತಿದಿನ ಶಿವರಾತ್ರಿ ಆಗಬೇಕಿತ್ತು. ಹಾಗೇನಿಲ್ಲ, ವರ್ಷಕ್ಕೆ ಒಂದು ದಿನ ಆಚರಿಸ್ತೇವೆ ಪರಮಾತ್ಮನ ಜನ್ಮ ಜಯಂತಿ. ಅರ್ಥಾತ್ ಪರಮಾತ್ಮ ಅಜ್ಞಾನಾಂಧಕಾರದ ಕಲಿಯುಗದ ಕೊನೆಗೆ ಬರ್ತಾನೆ. ಇದು 5000 ವರ್ಷದ ಸೃಷ್ಟಿ ನಾಟಕ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. 5000 ವರ್ಷವನ್ನು 4 ಭಾಗ ಮಾಡಿ 4 ಯುಗ ಅಂತ ಹೇಳಿದರೆ, ಸತ್ಯ ತ್ರೇತಾಯುಗ ಸ್ವರ್ಗ, ದ್ವಾಪರ ಕಲಿಯುಗ ನರಕ.
ಸತ್ಯತ್ರೇತಾಯುಗವನ್ನು ಬ್ರಹ್ಮನ ಹಗಲು ಅಂತ ಹೇಳ್ತಾರೆ, ದ್ವಾಪರ ಕಲಿಯುಗವನ್ನು ಬ್ರಹ್ಮನ ರಾತ್ರಿ ಅಂತ ಹೇಳ್ತಾರೆ. ರಾತ್ರಿ ಎನ್ನುವಂಥದ್ದು ಅಜ್ಞಾನದ ಸಂಕೇತ. ಈ ಸ್ವರ್ಗ ಅಂದರೆ ಮೇಲೆ ಇಲ್ಲ, ನರಕ ಅಂತಂದರೆ ಕೆಳಗೆ ಇಲ್ಲ. ಸತ್ಯ ತ್ರೇತಾಯುಗ ಸ್ವರ್ಗ ಅಂತ ಯಾಕೆ ಮೇಲೆ ಇತ್ತು ಅಂತ ಹೇಳಿದ್ರೆ, ಅಂದರೆ ಉತ್ಕೃಷ್ಟ ಸ್ಥಿತಿಯಲ್ಲಿ ಇತ್ತು ಅದು. ಕಲಿಯುಗ ದ್ವಾಪರ ಯುಗ ಕೆಳಗೆ ಪಾತಾಳದಲ್ಲಿದೆ ಅಂತಂದರೆ ಅದು ಅಧಪತನದ ಸ್ಟೇಜಲ್ಲಿದೆ. ನಮ್ಮ ಮಾರಲ್ ಪವರ್, ನಮ್ಮ ಆಧ್ಯಾತ್ಮಿಕತೆ, ನಮ್ಮ ಮೌಲ್ಯ ಕುಸಿದಿದೆ ಈಗ. ಅದಕ್ಕೋಸ್ಕರ ಇದು ಕೆಳಗೆ ಇದೆ ಅಂತ ಹೇಳ್ತಾರೆ. ಈಗ ನೋಡಿ, ಬಂಗಾರದ ಯುಗ, ಬೆಳ್ಳಿಯ ಯುಗ, ತಾಮ್ರದ ಯುಗ, ಕಬ್ಬಿಣದ ಯುಗ. ಈಗ ಯಾವ ಯುಗದಲ್ಲಿದ್ದೇವೆ ನಾವು?
ಕಬ್ಬಿಣದ ಯುಗ.
ಕಲಿಯುಗದಲ್ಲಿ. ಕಬ್ಬಿಣದ ಕಲಹದ ಯುಗವೇ, ಕೋಲಾಹಲದ ಯುಗವೇ ಕಲಿಯುಗ. ಈ
ಇಲ್ಲಿಗ ನೀವು ಜ್ಯೋತಿರ್ಲಿಂಗಗಳ ಒಂದು ವಸ್ತು ಪ್ರದರ್ಶನ ಇಟ್ಟಿದ್ದೀರಿ, ಇದರ ಉದ್ದೇಶ ಏನು, ಯಾಕೆ ಅಂತ ಹೇಳಿ?
ಜ್ಯೋತಿರ್ಲಿಂಗಗಳ ಪ್ರದರ್ಶನವನ್ನು, ದ್ವಾದಶ ಜ್ಯೋತಿರ್ಲಿಂಗಗಳ ಪ್ರದರ್ಶನವನ್ನು ಇಟ್ಟಂತಹ ಉದ್ದೇಶ ಏನು ಅಂತಂದರೆ, ಭಾರತದಲ್ಲಿ ಭಕ್ತಿ ಸ್ಟಾರ್ಟ್ ಆಗುವಾಗ, ಏಕದೇವೋಪಾಸನೆ ಸ್ಟಾರ್ಟ್ ಆಗುವಾಗ ನಾವೆಲ್ಲ ನಿರಾಕಾರ ಶಿವಪರಮಾತ್ಮ ಕಣ್ಣಿಗೆ ಕಾಣುವುದಿಲ್ಲಲ್ವ, ಅವರ ಸ್ಥೂಲವಾದ ಪ್ರತಿಮೆಯನ್ನು ಮಾಡಿ ಪೂಜೆ ಮಾಡಿದೆವು. ಈಗ ಕೂಡ ಭಕ್ತರಿಗೆ ನಿರಾಕಾರ ಪರಮಾತ್ಮನನ್ನು ಅಷ್ಟು ಬೇಗ ಅರ್ಥ ಮಾಡಿಕೊಳ್ಳಿಕ್ಕೆ ಆಗದ ಕಾರಣ ಸ್ಥೂಲವಾದ ಪರಮಾತ್ಮನ ಪ್ರತೀಕವನ್ನು ಇಟ್ಟುಕೊಂಡು ಅದರ ಮೂಲಕ ಶಿವಲಿಂಗದಲ್ಲಿ ಮೂರು ವಿಭೂತಿ ಪಟ್ಟಿ ಹಚ್ಚಿ ಮಧ್ಯದಲ್ಲಿ ಒಂದು ಕುಂಕುಮದ ಬೊಟ್ಟಿರ್ತಾರೆ, ಪರಮಾತ್ಮ ಬಿಂದು ಸ್ವರೂಪ ಅಂತ. ಆ ಬಿಂದು ಸ್ವರೂಪ ಮಾತ್ರ ಭಗವಂತನ ಯಥಾರ್ಥ ರೂಪ ಅಂತ ನಾವು ಹೇಳಿಕೊಡ್ಲಿಕ್ಕೋಸ್ಕರ ಜ್ಯೋತಿರ್ಲಿಂಗವನ್ನು ಇಟ್ಟು ನಿರಾಕಾರ ಭಗವಂತನ ಪರಿಚಯವನ್ನು ಕೊಡ್ತಾ ಇದ್ದೇವೆ.
ಕೊಡ್ತೇವೆ. ತಮ್ಮ ಹೆಸರೇನು?
ರಾಮಚಂದ್ರ ಅಂತ.
ರಾಮಚಂದ್ರ.
ನಾವು ಕುಂಬ್ಳೆ.
ಕುಂಬ್ಳೆಯವರು.
ಅಂಬೆ ಅಂಬಿಕೆ ಜಗದಂಬಿಕೆ, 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 ಅಂಬೆ ಅಂಬಿಕೆ ಜಗದಂಬಿಕೆ. ಅಂಬಿಕೆ ಜಗದಂಬಿಕೆ, ಅಂಬೆ ಅಂಬಿಕೆ ಜಗದಂಬಿಕೆ, ಅಂಬೆ ಅಂಬಿಕೆ ಜಗದಂಬಿಕೆ, ಅಂಬೆ ಅಂಬಿಕೆ ಜಗದಂಬಿಕೆ.
ಶೈಲೇಂದ್ರರಾಜೇನ ಸಂಪೋಷಿತೆ, ಶೈಲೇಂದ್ರರಾಜೇನ ಸಂಪೋಷಿತೆ, ಅಗಸ್ತ್ಯಾದ್ರಿಯೋಗೇನ ಸಂಸೇವಿತೆ, ಅಗಸ್ತ್ಯಾದ್ರಿಯೋಗೇನ ಸಂಸೇವಿತೆ, ವೇದೇನ ತಂತ್ರೇಣ ಸಂಘೋಷಿತೆ, ವೇದೇನ ತಂತ್ರೇಣ ಸಂಘೋಷಿತೆ, ಪಂಚಾಮೃತಂಗೇನ ಆನಂದಿತೆ, ಪಂಚಾಮೃತಂಗೇನ ಆನಂದಿತೆ. ಅಂಬೆ ಅಂಬಿಕೆ ಜಗದಂಬಿಕೆ, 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 ಅಂಬೆ ಅಂಬಿಕೆ ಜಗದಂಬಿಕೆ.
ಅದರ ಬಗ್ಗೆ ನೋಡಿ.
ಅಂಬಿಕೆ ದೇವಿ ಬಾಲಾಂಬಿಕೆ.
ಹಂಗಲ್ಲ ಹೇಳಿ, ಹಿಂಗೆ ಬಗ್ಗಿ ನೋಡಿ ಹೇಳಿ, ಆಚೆ ಹೊಡೆಂಗ. ಇಲ್ಲಿನ ಬಗ್ಗಿ ಆಚೆ ಹೊಡೆಂಗ ನೋಡಿ.
ಪವಿತ್ರಾತ್ಮಿಕೆ ಬ್ರಹ್ಮನಾದಾತ್ಮಿಕೆ, ಪವಿತ್ರಾತ್ಮಿಕೆ ಬ್ರಹ್ಮನಾದಾತ್ಮಿಕೆ, ಮಂದಾರವಿಂದೇನ ಸಂಪೂಜಿತೆ, ಸದಾ ನೌಮಿ ತೇ ಪಾದಪದ್ಮಂ ಶಿವೆ, ಸದಾ ನೌಮಿ ತೇ ಪಾದಪದ್ಮಂ ಶಿವೆ, ಸದಾ ನೌಮಿ ತೇ ಪಾದಪದ್ಮಂ ಶಿವೆ, ಸದಾ ನೌಮಿ ತೇ ಪಾದಪದ್ಮಂ ಶಿವೆ. ಅಂಬೆ ಅಂಬಿಕೆ ಜಗದಂಬಿಕೆ, ಅಂಬೆ ಅಂಬಿಕೆ ಜಗದಂಬಿಕೆ, ಜಗದಂಬಿಕೆ ಅಂಬೆ.
ಇವರನ್ನು ನೋಡಲೇ ಇಲ್ಲ ಅಣ್ಣವರೇ?
ನೀವು ನೋಡಿಲ್ಲ ಇವರನ್ನು ಮುಂಚೆ? ಇಲ್ಲ, ಅಣ್ಣವರನ್ನು ಇವತ್ತು ನೋಡಿದ್ದೆ, ಅಣ್ಣವರನ್ನು ಅಕ್ಕವರನ್ನು.
ಇದು ನಂದಿಯ ಕೊಂಬಿನ ನಡುವಿನಲ್ಲಿ ಶಿವನ್ ನೋಡಬೇಕು ಅಂತ ಹೇಳ್ತಾರಲ್ಲ, ಅದು ಯಾಕೆ ಅಂತ?
ಭಕ್ತಿ ಮಾರ್ಗದಲ್ಲಿ ನಂದಿಯ ಎರಡು ಕೋಡುಗಳ ಮಧ್ಯದಿಂದ ಶಿವಲಿಂಗದ ದರ್ಶನವನ್ನು ಮಾಡಿದರೆ ನಮ್ಮ ಮೋಕ್ಷ ಪ್ರಾಪ್ತಿ ಆಗ್ತದೆ, ಪಾಪಕರ್ಮಗಳೆಲ್ಲ ನಾಶ ಆಗ್ತದೆ ಅಂತ ಪ್ರತೀತಿ ಇದೆ. ರಹಸ್ಯ ಏನು ಅಂತಂದರೆ, ವರ್ತಮಾನ ಸಮಯದಲ್ಲಿ ಕಲಿಯುಗದ ಕೊನೆಯಲ್ಲಿ ಪರಂಜ್ಯೋತಿ ಸ್ವರೂಪನಾದಂಥ ಶಿವಪರಮಾತ್ಮ ಒಂದು ಮನುಷ್ಯನ ತನುವಿನಲ್ಲಿ ಪರಕಾಯ ಪ್ರವೇಶವಾಗಿ ಬಂದಿದ್ದಾರೆ. ಆತ್ಮ ಮತ್ತು ಪರಮಾತ್ಮ ಈ ದೇಹದಲ್ಲಿ ಉಪಸ್ಥಿತ ಆಗುವಂಥದ್ದು ಭ್ರುಕುಟಿಯ ಮಧ್ಯದಲ್ಲಿ, ಎರಡು ಹುಬ್ಬುಗಳ ಮಧ್ಯದಲ್ಲಿ. ನಾವು ಪಶು ಸಮಾನವಾದಾಗ ಅಂಥ ಪಶು ಸಮಾನ ಬುದ್ಧಿಯ ಒಂದು ಮನುಷ್ಯನ ತನುವಿನ ಭ್ರುಕುಟಿಯಲ್ಲಿ ಬಂದು ಕೂತುಕೊಂಡಿರುವ ಕಾರಣ ಪಶು ಸಮಾನ ಬುದ್ಧಿಯ ಸಂಕೇತವಾಗಿ ಮನುಷ್ಯನ ಶರೀರದಲ್ಲಿ ಪರಮಾತ್ಮ ಪ್ರವೇಶ ಆದ್ರೂ ಕೂಡ ಸ್ಥೂಲ ನಂದಿಯನ್ನು ತೋರಿಸಿದ್ದಾರೆ. ನಂದಿ ಅಂತಂದ್ರೆ ಪಶು ಸಮಾನ ಬುದ್ಧಿಯ ಮನುಷ್ಯನ ಶರೀರದಲ್ಲಿ ಭಗವಂತ ಬಂದಿರುವಂಥದ್ದು, ನಿರಾಕಾರ ಶಿವ ಪರಮಾತ್ಮ.
ಇದು ನಿಮ್ಮ ವ್ಯಾಖ್ಯಾನ ಹೀಗೆ.
ಹಾ.